ಮಂತ್ರಾಲಯ ಪ್ರಭುಗಳು ಅವರು ಇದರಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ತಾವು ತಮ್ಮ ಹೆಸರನ್ನು ಹೇಳಿ
ಸುರೇಖಾ ಕೃಷ್ಣಮೂರ್ತಿ ಕುಲಕರ್ಣಿ.
ಸ್ವಲ್ಪ ಜೋರಾಗಿ.
ಸುರೇಖಾ ಕೃಷ್ಣಮೂರ್ತಿ ಕುಲಕರ್ಣಿ.
ಇಲ್ಲೇ ನೀವು ಹುಬ್ಬಳ್ಳಿಯವರು?
ನಾನು ಹುಬ್ಳಿಯವರೇ, ಆದರೆ ನಾನು ನಮ್ಮ ಅತ್ತೆಯವರೆಲ್ಲ ಮುಧೋಳ್ನಲ್ಲಿ ಇರ್ತಿದ್ರು.
ಹ್ಮ್ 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 ಹ್ಮ್
ಮುಧೋಳ್ನಿಂದ ಇಲ್ಲಿ ಹುಬ್ಳಿಗೆ ಬಂದ್ವಿ.
ನೀವು ಇಲ್ಲಿಗೆ ಬಂದಿರಿ. ಓಕೆ, ನಿಮಗೆ ನಾನು ರಾಘವೇಂದ್ರ ಸ್ವಾಮಿಗಳ ಇದರಲ್ಲಿ ಚರಿತ್ರೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ.
ಹ್ಮ್ ಹ್ಮ್
ಹ್ಮ್ ವಿಜಯನಗರದ ಇಳಿಮುಖ ವಿಜಯನಗರ ಇಳಿಮುಖವಾಗುವುದರಿಂದಾಗಿ ತಿಮ್ಮಣ್ಣ ಭಟ್ಟರು ಗೋಪಿಕಾಂಬೆಯೊಡನೆ ಎಲ್ಲಿಗೆ ಬಂದು ನೆಲೆಸಿದರು? ವಿಜಯನಗರ ಇಳಿಮುಖವಾಗುವುದು ಯಾಕೆಂದ್ರೆ ಅಲ್ಲಿದ್ದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಇಳಿಮುಖ ಆಯಿತು.
ಹ್ಮ್
ಆವಾಗ ತಿಮ್ಮಣ್ಣ ಭಟ್ಟರು ಮತ್ತು ಗೋಪಿಕಾಂಬೆಯೊಡನೆ ಎಲ್ಲಿಗೆ ಬಂದು ನೆಲೆಸಿದರು?
ವಿಜಯನಗರ ಸಾಮ್ರಾಜ್ಯ ಇಳಿಮುಖವಾಗುವಂತಹ ಸಂದರ್ಭದಲ್ಲಿ ತಿಮ್ಮಣ್ಣ ಭಟ್ಟರು ಈ ಕುಂಭಕೋಣಕ್ಕೆ ಬಂದು ನೆಲೆಸಿದರು. ಯಾಕೆ ಹಾಂ ಯಾಕಂದರೆ ಅಲ್ಲಿ ಅವರಿಗೆ ಅಷ್ಟು ಹೆಚ್ಚಿನ ಒಂದು ಪ್ರತಿಷ್ಠೆ ಮತ್ತು ಆರ್ಥಿಕವಾಗಿ ಪರಿಸ್ಥಿತಿ ಸರಿ ಇರಲಿಲ್ಲ.
ಕುಂಭಕೋಣ. ಹ್ಮ್
ಅದರಿಂದ ಬೇರೆ ಕಡೆ ವಲಸಲಿಕ್ಕೆ ಅವ್ರಿಗೆ ಹೋಗಬೇಕಾಯ್ತು.
ಆರಾಮಾಗಿ ಬಂದ್ಬಿಡ್ತಿದ್ರಲ್ಲ ಆಗಿನ ಕಾಲಕ್ಕೆ.
ಹೌದು, ಹಾಂ, ಕುಂಭಕೋಣಕ್ಕೆ ಬಂದರು.
<laughs> ಎಲ್ಲಿ ಒಂದು ಸರಿ ಈಗಿನ ಹಂಗಲ್ಲ ಅವಾಗ.
ಹ್ಞೂ
ಏನಂದ್ರೆ ಎಲ್ಲೇ ಬರಬೇಕು ಅಂತಂದ್ರೆ ಆರಾಮಾಗಿ ಬಂದ್ಬಿಡೋರು ಅಷ್ಟು.
ಅವರು ಸಾಮ್ರಾಜ್ಯದಲ್ಲೇ ಇದ್ದರು. ವಿಜಯನಗರ ಸಾಮ್ರಾಜ್ಯದಲ್ಲಿ ಅವ್ರಿಗೆ ಆಶ್ರಯ ಇತ್ತು ಅವರಿಗೆ.
ಹ್ಮ್ ಹ್ಮ್ ಆಮೇಲೆ ಯಾವಾಗ ಅಲ್ಲಿ ಆರ್ಥಿಕ ಪರಿಸ್ಥಿತಿ ಕೆಟ್ಟಿತು ಅವರು ಕುಂಭಕೋಣಕ್ಕೆ ಬಂದರೆ ಸರಿಯಾದ ಉತ್ತರ.
ಹಾಂ ಬಂದರು.
ಇನ್ನು ತಮಗೆ ಎರಡನೇ ಪ್ರಶ್ನೆ, ವಿಷ್ಣು ಮಂಗಲದಿಂದ ಹೊರಟ ರಾಯರು ಮತ್ತೆ ಎಲ್ಲಿಗೆ ಬಂದರು?
ಹ್ಞೂ
ವಿಷ್ಣು ಮಂಗಲದಿಂದ ಹೊರಟ ರಾಯರು ಮತ್ತೆ ಎಲ್ಲಿಗೆ ಬಂದರು?
ಅವರು ಸುಬ್ರಹ್ಮಣ್ಯ ಮಾರ್ಗವಾಗಿ ಇವರು ಉಡುಪಿಗೆ ಬಂದು ನೆಲೆಸಿದರು ಅವರು.
ಉಡುಪಿಗೆ ಬರ್ತಾರೆ, ಉಡುಪಿ ಕ್ಷೇತ್ರಕ್ಕೆ ಬರ್ತಾರೆ.
ಹೌದು.
ಸರಿಯಾದ ಉತ್ತರ. ಉಡುಪಿ ಮಹಾ ಕ್ಷೇತ್ರ.
ಸಂಚಾರಕ್ಕೆ ಬರ್ತಾರೆ.
ಆ
ಉಡುಪಿ ಸಂಚಾರಕ್ಕೆ ಬರ್ತಾರೆ.
ಹ್ಞೂ
ಸಂಚಾರ, ಅವರು ಸಂಚಾರವನ್ನೇ, ಯಾಕಂದ್ರೆ ಯತಿಗಳು ಒಂದ್ ಕಡೆ ಇರೋ ಹಂಗಿಲ್ಲ, ಸಂಚಾರ ಮಾಡ್ತಾನೆ ಇರ್ತಿದ್ರು.
ಹೌದು. ಹ್ಞೂ ಇರ್ತಿತ್ತು.
ಹಾಗೆ ಎಲ್ಲೆಲ್ಲಿ ಬಂದ್ರು, ಏನ್ ಮಾಡಿದ್ರು ಅದನ್ನೆಲ್ಲ ನಾವು ಅಧ್ಯಯನ ಮಾಡೋದ್ರಿಂದ, ನಾವು ತಿಳ್ಕೊಳ್ಳೋದ್ರಿಂದ ನಮಗ್ ಪುಣ್ಯ ಅಲ್ವಾ?
ಹ್ಞೂ ಹ್ಞೂ
ನಾ ಮುಂದಿನ ಪ್ರಶ್ನೆಗೆ ಹೋಗ್ತೇನೆ ತಮಗೆ.
ಓಕೆ.
ರಾಘವೇಂದ್ರ ಮುನಿರಾಯರ ಸ್ಮರಣೆ, ರಾಘವೇಂದ್ರ ಮುನಿರಾಯರ ಸ್ಮರಣೆ ಇದು ಯಾವ ದಾಸರ ಕೃತಿ?
ಹ್ಞೂ ಶ್ರೀ ಪ್ರಸನ್ನ ವೆಂಕಟದಾಸರ ಕೃತಿಯಾಗಿತ್ತು ಅವರದ್ದು.
ಇದು ಹೌದಾ?
ಹಾಂ ಹ್ಞೂ
ಹಾ, ಸರಿಯಾದ ಉತ್ತರ. ಅಂತೂ ಪ್ರಸನ್ನ ವೆಂಕಟದಾಸರು ರಾಯರ ಮೇಲೆ ಅನೇಕ ಕೃತಿಗಳನ್ನ ರಚನೆ ಮಾಡಿದ್ದಾರೆ.
ಕೃತಿಗಳನ್ನ ಬರೆದ್ರು. ಹ್ಞೂ
ಅಂತ ಒಂದು ಮಹಾನುಭಾವರು ಅವರು.
ಹ್ಞೂ
ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ, ಪಾವನ ಗಾತ್ರ ಸುದೇವ ವರನೆ ತವ ಸೇವಕ ಜನರೊಳಗಾಡಿಸೋ, ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ. ಘನ್ನ ಮಹಿಮ ಜಗನ್ನಾಥ ವಿಠಲ ಪ್ರಿಯ, ಘನ್ನ ಮಹಿಮ ಜಗನ್ನಾಥ ವಿಠಲ ಪ್ರಿಯ, ನಿನ್ನಾರಾಧನೆ ಮಾಡಿಸೋ. ರೋಗಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ. ಜಗನ್ನಾಥದಾಸರು, ಗೋಪಾಲದಾಸರು, ಎಲ್ಲ ದಾಸವರಣ್ಯರು ಇಲ್ಲಿ ಏನಂತಂದ್ರೆ ರಾಯರ ಬಗ್ಗೆ ಕೃತಿಗಳನ್ನ ರಚನೆ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ತಾವು ಹೇಳಿದ್ದು ಪ್ರಸನ್ನ ವೆಂಕಟದಾಸರ ಕೃತಿ. ಇಲ್ಲಿ ಯಾವುದು? ರಾಘವೇಂದ್ರ ಮುನಿರಾಯರ ಸ್ಮರಣೆ. ಇನ್ನು ಕೊನೆ ಇದಕ್ಕೆ ಹಂತಕ್ಕೆ ಬರೋಣ. ಕೊನೆ ಪ್ರಶ್ನೆ ತಮಗೆ. ಏನನ್ನು ತೆಗೆಯುವುದಕ್ಕಾಗಿ ಶ್ರೀ ಗುರುರಾಜರು ಅವತರಿಸಿ ಮಂತ್ರಾಲಯದ ಮಂತ್ರಾಲಯದಲ್ಲಿ ಯೋಗಾರೂಢರಾಗಿ ಇದ್ದಾರೆ? ಏನನ್ನು ತೆಗೆಯುವುದಕ್ಕಾಗಿ ಶ್ರೀ ಗುರುರಾಜರು ಅವತರಿಸಿ ಮಂತ್ರಾಲಯದಲ್ಲಿ ಯೋಗಾರೂಢರಾಗಿ ಇದ್ದಾರೆ?
ಕಲಿಯುಗದ ತಮವನ್ನು ತೆಗೆಯುವುದಕ್ಕಾಗಿ ಮಂತ್ರಾಲಯದಲ್ಲಿ ಅವರು ಯೋಗಾರೂಢವಾಗಿ ಇವತ್ತಿಯೂ ಇದ್ದಾರೆ. ಎಲ್ಲರನ್ನೂ ಮನ್ನಿಸಿ ಮುನ್ನಡೆಸಿ ದಾರಿ ತೋರಿ ಅವರು ನಡೆಸ್ತಾ ಇದ್ದಾರೆ.
ನಡೆಸ್ತಾ ಇದ್ದಾರೆ.
ಇದನ್ನು ನನಗೆ ಪ್ರತ್ಯಕ್ಷವಾಗಿ ಕಂಡು ಬಂದಿದೆ.
ಏನಂತ ಒಂದು ತಮ್ಮಲ್ಲಿ ನಡೆದಿದ್ದು?
ಅವ್ರು ನಾನು ಕೆಲವೊಂದು ಅವರ ಒಂದು ಪ್ರದಕ್ಷಿಣೆ ಹಾಕಿ ಅವರಿಗೆ ನಾನು ಸ್ಮರಣೆ ಮಾಡುವಂಥ ಸಂದರ್ಭದಲ್ಲಿ ನನ್ನ ಮಗನ ಬಗ್ಗೆ ಕೆಲವೊಂದು ನನಗೆ ಪ್ರತ್ಯಕ್ಷವಾಗಿ ಕಂಡು ಬಂದಿದೆ.
ಹ್ಮ್ ಹ್ಮ್
ಈಗ ಅದನ್ನು ಕೂಡ ನಾನು ಆ ರಾಘವೇಂದ್ರ ಸ್ವಾಮಿಗೆ ದಿವಸಾನು ಕೂಡ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕ್ತೀನಿ.
ಅನುಗ್ರಹ ಆಗಿದೆ. ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಗುರುವಾರ ನಾನು ಅವ್ರಿಗೆ ಉಪಾಸನೆ ಮಾಡ್ತೀನಿ. ಅವ್ರು ನನಗೆ ಕಲಿಯುಗದ ಕಾಮಧೇನು ಅಂಥೇಳಿ ನಾನು ಅನ್ಕೋತೀನಿ.
ಹ್ಮ್ ನಿಮಗೆ ಅನುಭವಕ್ಕೆ ಬಂದ್ಬಿಟ್ಟಿದೆ ಅಲ್ಲ?
ಅನುಭವಕ್ಕೆ ಬಂದಿದೆ.
ಹಾ ಹೌದು.
ಓಕೆ.
ಅದರಿಂದ ನಿಮಗೆ ಏನಂದ್ರೆ ಅದು ತಾನಾಗೇ ಹೊರಹೊಮ್ಮುತ್ತಾ ಇದೆ.
ಹೌದು.
ಸರಿಯಾದ ಉತ್ತರ. ಯಾಕಂದ್ರೆ ಇದ್ರೊಳಗೆ ಹೇಳ್ತಾರೆ ಹೇಳ್ತಾರೆ ಅನುಭವಕ್ಕೆ ತಂದು ಕೊಸಕಲ ಸಾಧನಗಳೊಳಗಿದೆ ಮುಖ್ಯ ಪಾಮರ, ಮನುಜರಿಗೆ ಪೇಳಿದರೆ ತಿಳಿಯದು ಬುಧರಿಗಲ್ಲದಲೇ. ಅಂದ್ರೆ ಜ್ಞಾನಿಗಳಿಗೆ ಒಂದೊಂದ್ಸಲಿ ಏನಪ್ಪಾ ಅಂತಂದ್ರೆ ಗೋಚರ ಆಗದೆ ಇದ್ದದ್ದು ಅನುಭವಕ್ಕೆ ಬಂದಾಗ ಮಾತ್ರ ನಾವು ಅದನ್ನ ಪ್ರತ್ಯಕ್ಷವಾಗಿ ಆಗಿರ್ತದೆ ನಮ್ಗೆ, ಅದನ್ನ ಹೇಳ್ಬಿಡ್ತೀವಿ, ಏನ್ ನಮಗ್ ಹಿಂಗಾಗಿದೆ, ನಮಗಾದ ಅನುಭವವನ್ನ ಪ್ರತ್ಯಕ್ಷವಾಗಿದ್ದರಿಂದ ಹೇಳ್ಬಿಡ್ತೀವಿ. ಅಂಥ ಒಂದು ಮಹಾನುಭಾವರು ತಮವನ್ನು ಮುಖ್ಯವಾಗಿ ಕಲಿಯುಗದಲ್ಲಿ ತಮೋ ಈಗ ಏನಂದ್ರೆ ತಮಸ್ಸು ಆವರಿಸಿಬಿಟ್ಟಿದೆ, ಅದನ್ನು ತೆರಿಬೇಕು ಅಂತಂದ್ರೆ ಮಂತ್ರಾಲಯ ಪ್ರಭುಗಳು ಮ ಸತತವಾಗಿ ಅವರು ಬಂದ ಭಕ್ತರಿಗೆ ಅನುಗ್ರಹ ಮಾಡಿ ಕೊನೆಗೆ ಶ್ರೀ ಹರಿಯನ್ನ ಸ್ಮರಣೆ ಮಾಡಲಿಕ್ಕೆ ನಮಗೆ ದಾರಿ ತೋರಿಸ್ಕೊಡ್ತಾರೆ. ಆ ರೀತಿ ದಾರಿ ದೀಪವಾಗಿದ್ದಾರೆ ಅವರು. ಧರೆಯನ್ನು ಮುಸುಕಿದ ತಮವನ್ನು ತೆಲೆಯಲು ಹರುಷದಿ ಕಲಿಯುಗದಲ್ಲಿ ಗುರು ರಾಘವೇಂದ್ರರು ಕರಮೆರೆದಿರುವರು ವರ ಮಂತ್ರಾಲಯದಲ್ಲಿ ಅಂತ ಮಹಾಪ್ರಭುಗಳ ಒಂದು ರಥೋತ್ಸವಕ್ಕೆ ಬಂದು ತಾವು ಪಾಲ್ಗೊಂಡಿದ್ದಕ್ಕೆ ತಮಗೆ ನಮ್ಮ ವಿದ್ಯಾಲಯದಿಂದ ಧನ್ಯವಾದಗಳು.